ನಲ್ಲಿ ಸಮಾಜಕ್ಕೆ ನಮ್ಮಿಂದ ಏನು ಸಹಾಯ ಆಗಬೇಕು ಮಾಡಿ ಅಂತೇಳಿ ಮಾನ್ಯ ಶಾಸಕರು ಹೇಳಿದ್ರು. ಇವ್ರೇನು ಮಾಡಿದ್ರು, ಸಹಾಯದ ಎಲ್ಲಾನು ಪಡ್ಕೊಂಡ್ರು. ಸಮಾಜಕ್ಕೆ ಅಂತಿಲ್ಲ ದೇವರಾಜಣ್ಣವರು, ತನ್ನ ಸ್ವಾರ್ಥಕ್ಕಾಗಿ ಮಡಿಕೊಂಡ್ಬಿಟ್ರು ಎಲ್ಲನೂ. ಯಾವಾಗ ಸಮಾಜದಲ್ಲಿ ನಾವೆಲ್ಲ ಶಾಸಕರು ಏನು ನಮ್ಮ ಸಮಾಜಕ್ಕೆ ಸಹಾಯ ಮಾಡಿ ಅಂತ ನೀಡವ್ರೆ, ನೀವು ಮಾಡ್ಲಿಲ್ವಲ್ಲ ಅಂತ ವಿರೋಧ ಮಾಡಿದಾಗ, ಇನ್ನು ನಂದು ಸುಳ್ಳು, ನಾನು ಏನೇನು ಅನ್ಯಾಯ ಮಾಡಿದ್ದೀನಿ ಗೊತ್ತಾಯ್ತದೆ ಅಂತೇಳಿ ತನ್ನ ಅನ್ಯಾಯನ ಮರೆ ಮಾಚ್ಕೊಳ್ಳೋಕ್ಕೋಸ್ಕರ ಏನು ಮಾಡಿದ್ರು, ಈ ಹಿಂದೆನೇ ಅವರು JDS ಅಲ್ಲಿ ಮಾತುಕತೆ ಆಗಿತ್ತು, ಅವ್ರೂರಲ್ಲಿ ವಿರೋಧ ಇತ್ತು. ನೀವು ಈಗ JDSಗೆ ಕರ್ಕೊಳ್ಳೋದಾದ್ರೆ ನಾವು ಎಲ್ಲ ವಾಪಸ್ ಕಾಂಗ್ರೆಸ್ಗೆ ಹೋಗ್ತೀವಿ ಅಂತೇಳಿ ಅಲ್ಲಿ ವಿರೋಧ ಇತ್ತು. ಅದಕ್ಕೆ ಮಂಚಬಾಯಿನಹಳ್ಳಿಲಿ ಅದಕ್ಕೆ ಪಾಪ ಸುಮ್ಮನಿದ್ರು ನಮ್ಮ ಜೊತೆನಲ್ಲಿ. ಎಲೆಕ್ಷನ್ ನಾಳೆ ಅನ್ನಂಗೆ ಪಕ್ಷದ ಚಟುವಟಿಕೆಯನ್ನ ಮಾಡಿ ಇವರು ಹೋದ್ರು. ಏನು ಹೋದ್ರಲ್ಲ, ಸುಳ್ಳು ಸುಳ್ಳುನು ಸುದ್ದಿನ ಹೇಳಿದ್ರು. ನಾವು ಜೊತೆಲೇ ಇತ್ತು, ಶಾಸಕರ ಜೊತೆಲೇ ಇವತ್ತು. ಸುಮ್ಮನೆ ಸುಳ್ಳು ಸುಳ್ಳು ಹೇಳಿ ಅವ್ರಿಗೇನು ಬೇಕೋ ಅದನ್ನು ರೆಡಿ ಮಾಡ್ಕೊಂಡು ಹೊರಟೋದ್ರು. ಮತ್ತೆ ನಾವು ಇವರು ಸುಳ್ಳು ಹೇಳಿದಾಗ ನಾವೇ ಇದೇ ಪತ್ರಿಕಾ ಹೇಳಿಕೆಯಲ್ಲಿ.